ಮಾತರಿಗಳ ನಮಸ್ಕಾರ, Vj Thejesh ಚಾನಲ್ಗೆ ಸ್ವಾಗತ. ಸೊ ನಮ್ಮ ಇತ್ತ ಬಿಲ್ಲವೇರ್ನ ಸೇವಾ ಸಂಘ ಸಂತಕಟ್ಟೆ ಮುಲ್ತ ಆಟಿಡೊಂಜಿ ದಿನ ಲೇಸುಡುಲ್ಲ. ಸೊ ಏನಪುರ ಈ ಲೇಸು ನಡಪುಡು ಪಂಡ ತೂಕ. ದುಂಬುಂಜಿ ಕಾಲ ಎತ್ತನಿಗೆ ಬಂಗದ ಕಾಲ, ಬಡಪತ್ತದ ಕಾಲ. ಆ ಕಾಲುಡು ಆಟಿದ ಟೈಮುಡು ಬಾರಿ ಬಂಗ ಇತ್ತನಿಗೆ. ಅಡ ದಿನ ಪೋಂದು ಬತ್ತಿ ಲೆಕ್ಕ ಒಂಜಿ ಸಂಸ್ಕೃತಿ ಅಂಡ್ ಸಂಪ್ರದಾಯ ಅಂಡ್ ಆಚರಣೆ ಅಂಡ್ ಇನಿಕ್ ಆಟಿಡೊಂಜಿ ದಿನ ಸೆಲೆಬ್ರೇಷನ್ ಮಲ್ತೊಂದು ಇಪ್ಪುನಂಚಿತ್ತಿನ ಬಿಲ್ಲವರ್ನ ಸೇವಾ ಸಂಘ ಸಂತೆಕಟ್ಟೆ ಮುಲ್ಪ ನಮ್ಮ ಪೂರ ಬೈದ. ಸೊ ತೂಕ ಪ್ರೋಗ್ರಾಮ್ ದಾದ ಪೂರ ಉಂಡು. ಸ್ಪೆಷಲಿ ಆಟಿಡ ದಾದ ಪಣ್ಣಗ ಆಟಿದ ಕೆಲವು ತಿನಸಲು ಇಪ್ಪುವಾಗೆ ಆ ತಿನಸಲೆ ಪೂರ ನಮ್ಮ ಇನಿ ತೂವೊಡು. ದಾಯೆ ಪಂಡ ಇನಿತ ಜೋಕ್ಲೆ ಕೆಲವು ಐತ ಬಗ್ಗೆ ದಾದ ಗೊತ್ತಿಜ್ಜಿ. ಸೊ ತೂಕ ಆಟಿಡ್ ಏನ ಪೂರ ತಿನಸು ಮಲ್ಪುವೆರ್ ಪಂಡದು. ಸೊ ಅವೆಲ್ಲ ನಮ್ಮ ತೂವೊಡು. ಐತೊಟ್ಟುಗು ಇನಿ ಕೆಲವರು ಆಟಿದ ಬಗ್ಗೆ ಪಾತ್ರ ಉಲ್ಲೆರ್, ಬೊಕ್ಕ ಆಟಿದ ಬೇತೆ ಬೇತೆ ವಿಷಯ ನಮಕ್ ತೆರಿಪಾವೆರ್. ಒಂದು ಪೂರ ವಿಷಯಲ್ಲೇ ಅನ್ನಿಗಲ ಈ ವಿಡಿಯೋ ತೋಪವೆ. ಅಂಚನೆ ಏರ್ ಪೂರ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪೆರೆ ಬಾಕಿ ಉಂಟಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ. ಐತ ಒಟ್ಟುಗು ಈ ವಿಡಿಯೋನ ಏನಾದ್ರು ಶೇರ್ ಮಲ್ಪಲೆ, ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ದಾಯೆ ಪನ್ನಗ ಅವರಿ ಕಲಾವಿದನ್ ಬರ ಪೋಟ ಮಸ್ತ್ ಜನದ ಸಹಕಾರ ಬರಿಗೆ. ಅಂಚನೆ ನಿಗಲ ಮಾತೆರ್ನ ಸಪೋರ್ಟ್ ನಮಗೆ ತಿಪ್ಪಡು. ಸೊ ಪ್ಲೀಸ್ ಒಂದು ವಿಡಿಯೋ ಪೂರ ಶೇರ್ ಮಲ್ಪಲೆ. ಸೊ ಐತ ಒಟ್ಟುಗು ಇಲ್ಲಿ ಆಟಿದ ಪ್ರೋಗ್ರಾಮ್ ನಿರೂಪಣೆ ಎಲ್ಲ ಉಂಡು. ಸೊ ಅಂಚಾದ ರೆಡಿ ಆದಿಲ್ಲ. ಸೊ ತೂಕ ದಾದಪುರ ಈ ಪ್ರೋಗ್ರಾಮ್ ಆಪುಂಡು, ಏರುಪುರ ಗೆಸ್ಟ್ ನಗಲು ಬರ್ಪಿರ, ದಾದಪುರ ಪಾತೆರ್ ವೇರ್ ಪಂಡದು. ಸೊ ಐತೊಟ್ಟುಗು ಆಟಿದ ದಾದಪುರ ತಿನಸುಂಡು ಅವೆಲ್ಲ ನಿಗಲ ವಿಡಿಯೋ ಮಲ್ತು ತೋಪವೆ. ಎಂಚಪುರ ಪ್ರೋಗ್ರಾಮ್ ಇನಾಗ್ರೇಷನ್ ಆಪುಂಡು ಪೂರ ಎಲ್ಲ ನಿಗಲ ಖಂಡಿತವಾದ ತೋಪವೆ. ಐತ ಒಟ್ಟುಗು ಸೊ ಬೇತೆ ಬೇತೆ ಗೆಸ್ಟ್ ನಗಲು ದೂರ ದೂರ ಬರ್ಬೇಕು. ಸ್ಪೆಷಲಿ ಇನ್ನಿತ ನಮ್ಮ ಪ್ರೋಗ್ರಾಮ್ I think ಅಡ್ವೆ ರವೀಂದ್ರ ಪೂಜಾರಿ ಮೇರು ಇನ್ನಿತ ಆಟಿದ ಮದಿಪುನ್ ಕೊರ್ರೆಲ್ಲೆರ್. ಆ ಆಟಿದ ಮದಿಪುಡ ದಾದಪುರ ಪಾತೆರ, ಅಂಚಿನ ಬತ್ತಿನ ಬೇತೆ ಗೆಸ್ಟ್ ನಗಲು ದಾದಪುರ ಪಾತೆರ ಪಂಡ ತೂಕ. ಸೊ ಬಲೆ ಅವನ ದಾದಪುರ ಪ್ರೋಗ್ರಾಮ್ ಉಂಡು, ಎಂಚಪುರ ಸ್ಟೇಜ್ ಸೆಟಪ್ ಆತನ. ಸೊ ಎನ್ನ ಬಿರೋಡ್ ತೋಂದಿಪ್ಪು, ಒಂಚೂರು ಲೈಟ್ ತೋಜೊಂದುಂಡು. ಸೊ ಅಂಚನೆ ಏನ ಪೂರ ಸೆಟಪ್ ಆತನ, ಆಟಿದ ಅಟಿಲ್ ಪೂರ ದಾದಲ್ಲ ಪೂರ ಎನ್ನ ತೋಪಗ ಬಲೆ ಪೋದು. ಬೇರೆ ನಮ್ಮ ಮುರಳಿ ಅಣ್ಣೆ. ಸೊ ಮೇರ್ನ ಕ್ಯಾಟ್ರಿಂಗ್ ಉಂಟು, ಪೂರೆಲ್ಲ ಅರೇಂಜ್ಮೆಂಟ್ ಉಂಡತೆ. ಸೊ ಅಂಚನೆ ಒಂದಿತ್ತ ನಮ್ಮ ಏನು ಕೊಬ್ಬರಿ ಎಣ್ಣೆದ ಗಾಣದ ಎಣ್ಣೆದ ಆಯಿಲ್ ಮಿಲ್. ಸೊ ಪೂರೆಲ್ಲ ಉಂಟು. ಬೋಟ ಮೇರೆ ಕಾಂಟ್ಯಾಕ್ಟ್ ಆವಲಿ. ಸೊ ಅಂಚನೆ ಪೂರ ಪ್ರಿಪ್ರೇಷನ್ ಪೂರ ನಿಂಚು ಇಲ್ಲೇ ನಮ್ಮ ಮುಲ್ಪನೆ. ಸೊ ತೂಕ ದಾದ ಪೂರ ಆಪುಂಡು ಪಂಡದು. ಸೊ ನಮ್ಮೊಟ್ಟಿಗಿತ್ತ ಬಿಲ್ಲವ ಸಂಘ ಸಂತೆಕಟ್ಟೆನೆತ್ತ ಅಧ್ಯಕ್ಷರುಲ್ಲೆರ್. ಸೊ ಆರ್ ಇನ್ನಿತ ಪ್ರೋಗ್ರಾಮ್ ಇಂಚ ಪೂರ ಆಪುಂಡು, ದಾದ ಪೂರ ಉಂಡು, ಏನ ಪೂರ ತಿನಸುಂಡು, ಐತ ಬಗ್ಗೆ ಒಂಜಾತ್ ಮಾಹಿತಿನ ಕೊರ್ಪೆರ್. ಸೊ ಒಂಜಿ ಶಾರ್ಟ್ ಆದ ಐತ ಬಗ್ಗೆ ಪಾತೆರ್. ಪ್ರೋಗ್ರಾಮ್ನ ಮತ್ತೆ ಅನ್ ಮತ್ತೆ ತೋಪ ಅವೆಡ್ ದುಂಬು. ಸೊ ಸಂಘದ ಅಧ್ಯಕ್ಷತೆ ವಹಿಸೊಂದು ಗುರ್ಕಾರ್ಮೆನ್ ವಹಿಸೊಂದು ಇಪ್ಪುನ ಚಿತ್ತಿನ ಶೇಖರ್ ಗುಜ್ಜರ್ ಬೇಟು ಮೇರ್ ಒಂಜಿ ರಡ್ಡ್ ಪಾತೆರ ಪಾತೆರ, ಬಲೆ ಕೇಂದ್ರ.
ಮಾತೆರಿಗೆಲ್ಲ ನಮಸ್ಕಾರ. ಸಂತೆಕಟ್ಟೆ ಬಿಲ್ಲವರ ಸೇವಾ ಸಂಘ ನೆತ್ತ ಆಯೋಜನೆ.
ಮಲ್ಪುನಂಚಿತ್ತಿನ ಆಟಿಡೊಂಜಿ ದಿನದ ಕಾರ್ಯಕ್ರಮ ಮಾತೆರೆಗಳ ಸ್ವಾಗತ. ಎಂಕ್ಲು ದುಂಬು ಪ್ರತಿ ವರ್ಷಲ ಈ ಒಂಜಿ ಆಟಿಡೊಂಜಿ ದಿನದ ಕಾರ್ಯಕ್ರಮನು ಆಯೋಜನೆ ಮಲ್ತೊಂದುತ್ತ. ಸಂಘದ ಗುರುಮಂದಿರ ಆಯ್ಬಕ್ಕ ಎಂಕಲ್ನವೇ ಆಯಿನಂಚಿತ್ತಿನ ಒಂಜಿ ಸಮುದಾಯ ಭವನ ಆವೋಡು ಪನ್ಪಿನ ನೆಲೆಟ್ ಅವು ಸಮುದಾಯ ಭವನ ಆಯ್ಬಕ್ಕನೇ ಎಂಕಲ್ ಈ ಒಂಜಿ ಆಟಿಡೊಂಜಿ ದಿನದ ಕಾರ್ಯಕ್ರಮವನ್ನು ಮಲ್ಪುಗ ಪನ್ಪಿನ ಒಂಜಿ ಆಶೆ ಇತ್ತಂಡು. ಆಂಡ ಕಾಲಘಟ್ಟ ಕರೆಯಲಕ್ಕನೆ ಎಂಕಲ್ನ ಗುರು ನಮ್ಮ ಒಂಜಿ ಸಮುದಾಯ ಭವನ ಮಲ್ಪೆರೆಗ್ ಒಂತೆ ಸಮಯಾವಕಾಶ ಪೋರೆ ಪೋದುದು ಈ ಒಂಜಿ ಆಟಿಡೊಂಜಿ ದಿನದ ಕಾರ್ಯಕ್ರಮ ಮುಖ್ಯವಾಯಿನ ಟೊಸರಾದದ್ದು. ಈ ವರ್ಷ ಎಂಕಲ್ ಅವೇನು ಮಧುವನ ಕಾಂಪ್ಲೆಕ್ಸ್ಡ್ ಇಂದೆಟ್ ಮಲ್ತೊಂದುಲ್ಲ. ಈ ಕಾರ್ಯಕ್ರಮಡು ವಿಶೇಷ ಪಂಡ ಮಲ್ಲ ಮಲ್ಲ ಬಿನ್ನೇರು ಮಾತ ಈ ಒಂಜಿ ಕಾರ್ಯಕ್ರಮಡು ಭಾಗವಹಿಸುವೇರು. ಎಂಕಲ್ನ ಸಂಘದ ಮಿತ್ತದ ಅಭಿಮಾನುಡು ಭಾರಿ ಜನ ಬಿನ್ನೇರು ಈ ಸಮಾರಂಭಕ್ಕೆ ಬರ್ರೆ ಉಲ್ಲೇರು. ಐತೊಟ್ಟುಡು ಎಂಕಲ್ ಎಂಕಲ್ನ ಮಹಿಳಾ ಘಟಕದ ಮಾತ ಸದಸ್ಯರ ಒಟ್ಟಾದದು ಭಾರಿ ಒಂಜಿ ಎಡ್ಡೆದ ಆಟಿದ ತಿನಸಲನ್ನು ಪೂರ ಮಲ್ಪುವೆರು. ಆ ಆಟಿದ ತಿನಸಲು ಏನ ಪಂಡ ಮಸ್ತ್ ತಿರದ ತಿಮರದ ಚಟ್ನಿ, ಉಪ್ಪಡ್ ಪಚ್ಚಿರು, ತೆಕ್ಕರೆ ತಲ್ಲಿ ಉಪ್ಪಡು, ತೇವು ಪತ್ಪೆ, ಕಣಗಲ ಗಸಿ, ಕಂಚಲದ ಗಸಿ, ಕೊಜಂಕ್, ನುರ್ಗೆ ತೊಪ್ಪು, ನರ್ವಲ್ ತೊಪ್ಪುದ ದೋಸೆ, ಪತ್ರಡ್ಡೆ, ಚಿಲ್ಮಿ ಅಡ್ಡೆ, ಪುಂಡಿ, ಗುಂಡ, ಕುಡುತ ಉರುಂಡೆ, ಕುಡುತ ಚಟ್ನಿ, ಅಪ್ಪದಡ್ಡೆ, ನುಂಗೇಲಿ ಎಟ್ಟಿದ ಚಟ್ನಿ, ಮರುವಾಯಿ ಸುಕ್ಕ, ಕೋರಿದ ಸುಕ್ಕ, ಕೋರಿ ರೊಟ್ಟಿ, ಉರ್ಪೆಲ್ ಅರಿತ ನುಪ್ಪು, ಎಟ್ಟಿದ ಸಾರು, ಅರಿತ ಉಂಡೆ, ಕುಡುತ ಸಾರು, ಪಾಯಸ, ರಸಂ, ಕಡಲೆ ಗಸಿ, ಮುಳ್ಕ ಇಂದೀತ್ ಬಗೆತ ಒಂಜಿ ತಿನಸನು ಎಂಕಲ ಮಹಿಳಾ ಘಟಕದ ಮಾತ ಒಟ್ಟು ಮಲ್ತದು. ಐತೊಟ್ಟುಡು ಎಡ್ಡೆ ರೀತಿದ ಕೋರಿ ರೊಟ್ಟಿ ಅಂಚನೆ ನುಪ್ಪು, ಎಟ್ಟಿದ ಸಾರು ದೊಟ್ಟುಡು, ಪಾಯಸ ದೊಟ್ಟುಡು ಎಂಕಲ್ಲ ಈ ಒಂಜಿ ಕಾರ್ಯಕ್ರಮ ಬಾರಿ ಒಂಜಿ ಪೊರ್ಲುಡು ಆವೇರುಂಡು. ಐತೊಟ್ಟು ಗಣ್ಯಾತಿ ಗಣ್ಯರು ಇತ್ತೆ ಬತ್ತದ ಆ ಒಂಜಿ ಲೇಸನು ಉದ್ಘಾಟನೆ ಮಲ್ಪೆರುಲ್ಲೆರ್. ಅವೇಡ್ ಬಕ್ಕ ಲೇಸ್ ಮುಗಿತದ ಎಂಕಲ್ ಪ್ರತಿ ಒಂಜಿ ಬತ್ತಿನ ಮಾತೆರೆಗಲ ಎಂಕಲ್ ಲೇಸದ ಒಣಸನ್ನು ಕೊರಿಯರೆ ಉಲ್ಲ ಮಾತೆರ್ಲು.
ಎಸ್, ದಾದ ಬಣ್ಣಗ ಆರ ಈತು ಪೂರ ಪಣ್ಣಕ್ಕೆ ಎಂಕಲ ಬಾಯಿ ನೀರು ಬರ್ಕೊಂಡು. ಸೊ ತೂಕ ಬೇಗ ತಿನ್ಕ ಒಣಸನು. ಸೊ ಒಣಸು ತಿನ್ನೋಡು ದುಂಬು ಸೊ ಸ್ಟೇಜ್ ಪ್ರೋಗ್ರಾಮ್ ಆವೆರೆಗೊಂಡು. ಸೊ ಸಭಾ ಕಾರ್ಯಕ್ರಮ ಇಬ್ಬಕ ಅಲ್ಪ ಏನ ಪೂರ ದೀತೆರೆ ಉಂಡೆ ನಾನು ತೋಪವೆ. ಸೊ ತೂಕ ಅಲ್ಲ ಐಟಮ್ ಪೂರ ಸೆಟ್ ಆವೊಂದುಂಟು. ಐಟಮ್ ಪೂರ ಸೆಟ್ ಆಯ್ಬಕ್ಕೆ ಅನ್ಲ ನಿಗಲೆ ತೋಪವೆ. ಸೊ ಅಪಂಡ ಸೀದಾ ಸಭಾ ಕಾರ್ಯಕ್ರಮ ಆಪುಂಡು. ಸೊ ಅಡೆಕ್ ಪೋಯ್ ಬಲೆ.
ಗಣಪ ಸಾಕಾರ ವಂದನೆ ಹೇ ಗಣಪ, ಓಂಕಾರನಾದ ಪ್ರಿಯ ಹೇ ಗಣಪ, ನಾಟ್ಯ ಸ್ವರೂಪ ನಿನಗಿದು ಅರ್ಪಣೆ ಭಕ್ತಿಯ ಧೂಪ. ದಿಮಿ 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 ನಾಟ್ಯ ಸ್ವರೂಪ ನಿನಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು ನಿನಗಿದು ನಮ್ಮ ನಮಸ್ಕಾರ.
ಬಿಲ್ಲವರ ಸೇವಾ ಸಂಘ 2006 ತಾತ್ಕಾಲಿಕ ಸಮಿತಿ ತೊಟ್ಟುಡು ಪ್ರಾರಂಭ ಆದದ್ದು. 2012 ರಿಜಿಸ್ಟ್ರೇಷನ್ ಮಲ್ತದ್ದು 12 ವರ್ಷ ಇದೆ ಕರೆ. ಈತನ ಮಧ್ಯಡು ಒಂಜಿ ಸಂಘಕ್ಕೂ ಬೋಡಾಪಿನಂಚಿತ್ತಿನ ಸ್ಥಳವನ್ನು ಖರೀದಿ ಮಲ್ಪೆರೆಗ್ ಸಂಘದ ಮಾತೆರ್ಲ ಒಟ್ಟಾದದು ಒಂಜಿ ಅಜ್ಪತ್ತ 3 ಸೆನ್ಸ್ ಜಾಗನ್ ಎಂಕದ ನಯಂಪಳ್ಳಿ ಗ್ರಾಮಡು ಖರೀದಿ ಮಲ್ತದು. ಐಟ್ ಒಂಜಿ ಗುರು ಮಂದಿರ ಹಿಂದೆ ಕರಿನ 2022 ದಾನಿಲನ ಅಂಚನೆ ಸರಕಾರದ ಪ್ರತಿನಿಧಿನಗಲ್ಲ ಸಹಕಾರಡು ಎಂಕಲ್ ಗುರುಮಂದಿರನು ಉದ್ಘಾಟನೆ ಮಾಡ್ತಾರೆ. ನನ್ನ ಎಂಕಲ್ನ ದುಂಬುದ ಒಂಜಿ ಪ್ರಾಜೆಕ್ಟ್ ದಾದ ಪಂಡ ಒಂಜಿ ನಾರಾಯಣ ಗುರು ಸಮುದಾಯ ಭವನ. ಅವೆಲ್ಲ ಎಂಕಲ್ ಫೌಂಡೇಶನ್ ಸ್ಟೋನ್ ಪಾಡ್ದ ಆಡಲ ಆ ಕೆಲಸನು ಮುಂದುವರಿಸೋದು ಎಂಕಲ್ನವೇ ಗ್ರಾಮಡು ಪುನಂಚಿತ್ತಿನ ಗರುಡಿಲೆನ ಜೀರ್ಣೋದ್ಧಾರ ಎದುರು ತುಂಬು ಬರ್ರೆ ಪೋದುದು ಎಂಕಲ್ ಅವೇನು ಒಂತೆ ವಿಳಂಬವಾದ ಮಲ್ಪುಗ ಬಣ್ಪಿನ ತೀರ್ಮಾನನು ಎಂಕಲ್ ಸಂಘದ ಮಾತೆಲ್ಲ ಒಟ್ಟಾದ ಗೆತ್ತೊಂದ. ಈ ಆಟಿಡೊಂಜಿ ದಿನದ ಕಾರ್ಯಕ್ರಮ ಎಂಕಲ್ ಪ್ರತಿ ವರ್ಷ ಎಂಕಲ್ನ ಸಂಘದ ವತಿ ಮಲ್ತೊಂದುತ್ತ. ಆಂಡ ಗುರುಮಂದಿರ ಮಲ್ತಿ ಬಕ್ಕ ಎಂಕಲಿಗ್ ಎಂಕಲ್ನೇವೇ ಆಯ್ನ ಒಂಜಿ ಸಮುದಾಯ ಭವನನ್ನು ಮಲ್ತದು ಐಟೆ ಎಂಕಲ್ ಪ್ರಾರಂಭ ಮಲ್ಪುಗ ಪನ್ಪಿನ ಒಂಜಿ ಮೀಟಿಂಗ್ ನಿರ್ಣಯ ಗೆತ್ತೊಂಡ. ಆಂಡ 2019 ಎಂಕಲ್ ಆಟಿಡೊಂಜಿ ದಿನ ಕಾರ್ಯಕ್ರಮ ಮಲ್ತಿ ಬಕ್ಕ ಇಂದು ಇತ್ತೆ 5 ವರ್ಷ ಕರಿಬಕ್ಕ.
ಈ ಭಾಗದ ಮಾತಾ ಸಮಾಜ ಬಾಂಧವ್ಯರಿಗೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಂಡು ಆ ಮೂಲಕ ಸಮಾಜದ ಕಟ್ಟೆ ಕಡೆ ವ್ಯಕ್ತಿಗಳ ಒಟ್ಟು ಮಲ್ತೊಂದು ಸಮಾಜದ ಅಭಿವೃದ್ಧಿ ಸಮುದಾಯ ಕೂಡ ಮಾತಾ ಪ್ರತಿಭೆಯನ್ನು ಗುರುತಿಸೋಡು, ಆ ಮೂಲಕ ಸಮಾಜದ ಒಗ್ಗಟ್ಟನ್ನು ತೋಜೋಡು ಮಾಡಿರೋ ಉದ್ದೇಶ 16 ವರ್ಷ ಪಿರವಾಡು ಈ ಬಿಲ್ಲವ ಸೇವಾ ಸಂಘ ಕಲ್ಯಾಣಪುರ ಸಂತೆಕಟ್ಟೆ ಘಟಕ ಪ್ರಾರಂಭ. ಬಹುಶಃ ಭಾರಿ ಕಮ್ಮಿ ಅವಧಿಡು ಮಸ್ತ್ ಕೆಲಸ ಕಾರ್ಯ ಮಾಡಿದೆ. ಒಂಜಿ ನಾರಾಯಣ ಗುರು ಭಜನಾ ಮಂದಿರ ಪೆರಿಯೋ, ಅದೇ ರೀತಿ ಸಮುದಾಯದ ಭವನದ ನಿರ್ಮಾಣ ಆಗಲ ಕೈಪಾಡಿದೆ. ಸ್ವಂತ ಒಂಜಿ ನಿವೇಶನ ಎಲ್ಲ ಖರೀದಿ ಮಾಡಿದೆ. ಬಹುಶಃ ಒಂಜಿ ಎಡ್ಡೆ ಉದ್ದೇಶ ದೀದು ಪೂರ ಒಂದೇ ಮನಸ್ಸಿನ ಕೆಲಸ ಮಾಡ್ಕೊಂಡ ಅವೆಲ್ಲ ಸಾಧನ ಅಲ್ಪನೆ ಬಿರಿಯಾನಿ ಬಿಲ್ಲವ ಘಟಕದ ಕಲ್ಯಾಣಪುರ ಸಂತೆಕಟ್ಟೆದ ಸದಸ್ಯರು ಮತ್ತು ತೋಜಾತಿ. ಖಂಡಿತವಾದ ಇಂಥ ದಿನಟ್ಲ ಈ ಆಟಿದೊಂಜಿ ದಿನದ ಕಾರ್ಯಕ್ರಮದ ಮೂಲಕ ಯುವ ಜನತೆಗೆ ನೀವು ಒಬ್ಬರು ನಮ್ಮ ಆಚಾರ ವಿಚಾರ ಸುಮಾರು ದೂರ ಒಂದು ಬಹುಶಃ ಅವೇನು ಕೂಡ ಪರಿಚಯ ಮಾಡ್ಕೊಡು. ಯುವ ಜನತೆ ಆ ವಿಚಾರನ ತಿಳಿದು ಹಾಗಾದ್ರೆ ತಿಂಗಳು ದಿನ ಇದೇ ರೀತಿಯಲ್ಲಿ ಸಮಾಜದ ಏಳಿಗೆಗೆ ಸನಾತನ ಸಂಸ್ಕೃತಿ ಅವು ನಮ್ಮ ದುಂಬುದ ಆಚಾರ ವಿಚಾರ ಮುಂದುವರಿಸುವ ದೃಷ್ಟಿಡ್ ಈ ಕಾರ್ಯಕ್ರಮ ಆಯೋಜನೆ ಬಂದಿದೆ. ಖಂಡಿತವಾದ ಇಂಥದ್ದೊಂದು ಕಾರ್ಯಕ್ರಮ ಆಯೋಜನೆ ಬಂದಿನ ಸಂಘಟನೆ
ವರ್ಷದ ಬೊಕ್ಕ ಇನ್ನೊಂದು 5 ವರ್ಷದ ಬೊಕ್ಕ ಆಟಿಡೊಂಜಿ ದಿನನೇ ಮಲ್ತೊಂದು. ಯಾನ್ ನಿಜವಾದ ಬಿಲ್ಲವ ಸಂಘದ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಾವು. ದೇಪಂಡ ನಮ್ಮ ಹಿಂದೂ ಸಂಸ್ಕೃತಿ ಆಚರಣೆಗಳು ನಮ್ಮ ಇಲ್ಲಿ ಸಂಘದ ಒಂಜಿ ಸಮುದಾಯ ಭವನ ಅವರು ಬಂದನ ಭಾರಿ ಆಸೆ, ಭಾರಿ ವರ್ಷದ ಈ ಸಮುದಾಯ ಈ ಸಮಾಜದ ಅದಕ್ಕೋಸ್ಕರ ಜಾಗ ಭಾರಿ ಬಂಗಾರಿಗೆ ತಂದು ಪೂರ ಮಲ್ದನ. ಅಂಡ ಗರಡಿದ ಒಂಜಿ ಜೀರ್ಣೋದ್ಧಾರ ಆಪುನೆರ್ದವರ ಎಂಕ್ಲೆಂಕ್ಲ ಸಮುದಾಯ ಭವನ ಬದಿಗೆ ದೀಪ ಅವು ಯಾಪಲ ಮಲ್ಪೊಲಿ ಗರಡಿ ಪ್ರಾಮುಖ್ಯ ಅವಡು ಬಂದು ಈ ಸಮಾಜ ಒಂಜಿ ನಿರ್ಣಯ ಮಂತ್ ಅವೇನು ದುಂಬು ಪಾಡ್ದಿನ ಪ್ರಾಯಶಃ ಒಂಜಿ ಭಾರಿ ಅಭಿನಂದನೀಯವಾದ ಚಿತ್ತನ ಸಮಾಜದ ಬೇಲೆ ಪಂಡ. ಪಂಡ ಒಂಜಿ ಗರಡಿ, ಒಂಜಿ ದೇವಸ್ಥಾನ, ಒಂಜಿ ದೈವಸ್ಥಾನ ಪಂಡ ಅವು ಒಂಜಿ ಇಲ್ಲದ ಇಡೀ ಊರುದ ಅಭಿವೃದ್ಧಿಗೆ ಆಪುನ ಚಿತ್ರ. ಅಂಚ ಆ ಸಂದರ್ಭ ಎಂಕೆಲ್ಲ ಡೊನೇಷನ್ ಪೋಪುನು, ಗರಡಿದಾಗೆಲ್ಲ ಡೊನೇಷನ್ ಪೋದು ಗರಡಿಗೆ ತೊಂದರೆ ಅವರೇ ಬಲ್ಲಿ ಬಣ್ಣದ ಈ ರೀತಿಯ ಒಂದು ನಿರ್ಣಯ ಮಲ್ದಿನ ನಿಜವಾದ ಕೇನ್ನಾಗ ಬಹಳ ಸಂತೋಷ ಆಂಡ್. ಪ್ರಾಯಶಃ ಗರಡಿ ಆಯಿ ಬೊಕ್ಕ ಸಮುದಾಯ ಭವನ ರಡ್ಡು ಪಟ್ಟಿಡ ಆವು ದೇಪಂಡ ಬೈದೆರ್ಲ ಅನುಗ್ರಹ ಐಕ್ ತಿಕ್ಕನಗ ಸಮುದಾಯ ಭವನ ಭಾರಿ ಮಲ್ಲ ರೀತಿಯ ಆಪುನ ಚಿತ್ರ ಅವಕಾಶ ಉಂಟು. ದೇವನ ದೇವರು ದೈವ ದೇವರನ್ನಾಗಿ ಮನಸ್ಸು ಮಂತಂಡ ಓಲ ಮಲ್ಲ ವಿಷಯ ಆಗ್ತದೆ. ಅಂಡ ನಮ್ಮ ಈ ಕಲ್ಯಾಣಪುರ ಸಂತೆಕಟ್ಟೆ ಭಾಗ ಪ್ರಾಯಶಃ ಬಿಲ್ಲವ ಸಮಾಜದಲ್ಲಿ ಹೆಚ್ಚು ಸಂಖ್ಯೆ ಭಾಗ.
ಆಟಿಯ ಒಂದು ವೈಭವ ಅದು ಬಹಳ ವಿಚಿತ್ರವಾಗಿರ್ತಕ್ಕಂಥದ್ದು. ಆ ದಿನದ ಬಡತನದ ಆಟಿ ಮತ್ತು ಈ ದಿನದ ಹೈಫೈ ಆಟಿ, ಈ ಎರಡು ಸಂಘರ್ಷಗಳ ಮಧ್ಯೆ ನಾವು ಇವತ್ತು ಜೀವನವನ್ನು ಮಾಡ್ತಾ ಇದ್ದೇವೆ. ಆಟಿಯ 31 ದಿವಸಗಳಲ್ಲಿ ಪ್ರಾರಂಭಿಕದ 15 ದಿವಸವೋ 16 ದಿವಸವೋ ಶರೀರದ ನಂಜನ್ನು ಎಳೆದುಕೊಳ್ತಕ್ಕಂತಹ, ಕಾಯಿಲೆ ಕಸಾಲೆಗಳನ್ನು ಹಿಡಿದಿಟ್ಟುಕೊಳ್ತಕ್ಕಂತಹ ಆ ಒಂದು ಮದ್ದು ಮತ್ತು ಗಂಜಿ ಕಷಾಯಗಳಿಂದ ನಾವು ಅದನ್ನು ಆಚರಿಸಿದರೆ, ಉಳಿದ 15 ದಿವಸಗಳಲ್ಲಿ ದೇಹಕ್ಕೆ ಪುಷ್ಟಿ ಕೊಡುವಂಥದ್ದು, ದೇಹಕ್ಕೆ ತಂಪು ಕೊಡುವಂತಹ ಆ ಕೆಲವು ವಿಶಿಷ್ಟವಾದಂಥ ತಿನಿಸುಗಳಿಂದ ನಮ್ಮ ಹಿರಿಯರು ಆ ಬಡತನದ ದಿನಗಳಲ್ಲಿಯೂ ಕೂಡ ಆ ಆಹಾರವನ್ನೇ ಔಷಧವಾಗಿ ಮಾಡಿಕೊಂಡಿರ್ತಕ್ಕಂಥ ಒಂದು ಕ್ರಮ ನಿವಾಜನ್ನು ನಾವು ಕಂಡಿದ್ದೇವೆ.
ಪ್ರಾಯಶಃ ಆ ಬಡತನದ ದಿನಗಳಲ್ಲೂ ಕೂಡ ಒಂದು ಕೌಟುಂಬಿಕವಾದಂತಹ ಪ್ರೀತಿ ಆ ಕಾಲದಲ್ಲಿ ಇದ್ದುದನ್ನು ಕೂಡ ನಾವು ಗಮನಿಸಿದ್ದೇವೆ. ಕೂಡು ಕುಟುಂಬದ ಆ ಒಂದು ಸೊಗಸು ಏನಿತ್ತು, ಇವತ್ತಿನ ಆಟಿಯ ಈ ವೈಭವದಲ್ಲಿ ಅದನ್ನು ನಾವು ಕಾಣ್ತಾ ಇಲ್ಲ. ಎಲ್ಲ ವಿಭಕ್ತ ಕುಟುಂಬಗಳಲ್ಲಿ ನಾವು ಇವತ್ತು ವಾಸಿಸ್ತಾ ಇದ್ದೇವೆ. ಅಂದು ಕೂಡು ಕುಟುಂಬದ ಆ ಒಂದು ಗಮ್ಮತ್ತು, ಗೌಜಿ, ಸುಖ ಕಷ್ಟಗಳೇ ಅದು ಬೇರೆಯಾಗಿದ್ದವು. ಅದನ್ನು ಮೀರಿ ನನಗೆ ಅನಿಸುವುದು, ಪ್ರಾಯಶಃ ನಾನು ಒಬ್ಬ ಕೃಷಿಕನಾಗಿ, ಅದು ಕೂಡ ಚಾಲಗೇಣಿ ರೈತನಾಗಿ ನಾನು ನನ್ನ ಅನುಭವವನ್ನು ಹೇಳುವುದಿದ್ರೆ, ಅಂದಿನ ಆಟಿ ಅಂತ ಹೇಳಿದರೆ ಅದು ದಣಿಗಳ ಹಿಡಿತದಲ್ಲಿದ್ದಂತಹ ಒಕ್ಕಲಿನವರ ಆ ಒಂದು ಆಟಿ. ನಾನು ನೋಡಿದ ಹಾಗೆ ನಮ್ಮ ಮನೆಯಲ್ಲಿಯೂ 35 ಮುಡಿ ಅಕ್ಕಿ ಗೇಣಿ ಸಾಗುವಳಿ ಮಾಡುವಂತಹ ಒಂದು ಕ್ರಮ ಇತ್ತು. ಯಾವುದೋ ಒಂದು ಕಾರ್ತಿಯ ಆ ಸಾಗುವಳಿಯ ಹೊತ್ತಿನಲ್ಲಿ ನೆರೆ ಬಂದರೆ, ಕಟ್ಟಕ್ಕೆ ಹುಣಿ ಕಡಿದು ಹೋದರೆ, ಮತ್ತೆ ಗದ್ದೆ ಇಡೀ ಹೊಯ್ಗೆ ಚಲ್ಲಾಪಿಲ್ಲಿಯಾಗಿ ಆ ಕಾರ್ತಿಯಲ್ಲಿ ಒಂದು 10 ಮುಡಿ ಅಕ್ಕಿಯ ಭತ್ತವನ್ನು ನಾವು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆ ಸಂದರ್ಭದಲ್ಲಿಯೂ ಕೂಡ ದಣಿಗೆ 35 ಮುಡಿ ಅಕ್ಕಿಯನ್ನು ಗೇಣಿಯ ರೂಪದಲ್ಲಿ ನಾವು ಕೊಡಬೇಕಾಗಿತ್ತು. ಅನಂತರ ಉಳುವವನೇ ಹೊಲದೊಡೆಯ ಅಂತ ಹೇಳಿಕೊಂಡು ಯಾವಾಗ ದೇವರಾಜ ಅರಸುವಿನ ಆ ಒಂದು ಕಾನೂನು ಬಂತೋ, ಆ ಬಳಿಕ ಗೇಣಿದಾರ ಕುಟುಂಬದವರಿಗೆ ಒಂದು ಆಟಿಯ ತಿಂಗಳ ಒಂದು ಪರಿವರ್ತನೆ ಪ್ರಾರಂಭ ಆಯಿತು ಅಂತ ನಾನು ಅನ್ನಿಸ್ತೇನೆ. ಯಾಕಂತೇಳಿದರೆ ಅವರ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸದ ಪರಿಯಾಗಲಿ ಅಥವಾ ಮಕ್ಕಳ ಮದುವೆ ಇತ್ಯಾದಿಗಳನ್ನು ನೆರವೇರಿಸುವುದಾಗಲಿ ಏನಿದ್ರೂ ಕೂಡ ಉಳುವವನೇ ಹೊಲದೊಡೆಯ ಅನ್ನುವಂತಹ ಆ ಕಾನೂನು ಭವಿಷ್ಯ ಈ ರೀತಿಯ ಒಂದು ಆಟಿಯ ಪರಿವರ್ತನೆಗೆ ಅದು ನಾಂದಿ ಹಾಡಿತು ಅಂತ ಹೇಳುವುದನ್ನು ನಾನು ಪ್ರೀತಿಪೂರ್ವಕವಾಗಿ ನಾನು ಮತ್ತೆ ಕೃತಜ್ಞತಾಪೂರ್ವಕವಾಗಿ ದೇವರಾಜ ಅರಸುರವರನ್ನು ನಾನು ಇವತ್ತಿಗೂ ಕೂಡ ನೆನಪಿಸಿಕೊಳ್ತೇನೆ. ನಮ್ಮ ನಮ್ಮ ಒಂದು ಕುಟುಂಬ ಅಲ್ಲ, ಸಾವಿರಾರು ಕುಟುಂಬಗಳು ಒಂದು ಬಡತನದ ರೇಖೆಯನ್ನು ಮೀರಿ ಇವತ್ತಿನ ಒಂದು ಆಟಿಯ ಪರಿಸ್ಥಿತಿಗೆ ಒಗ್ಗಿಕೊಳ್ಳಬೇಕಾದ್ದು ಅವರ ಆ ಒಂದು ಕಾನೂನಿನ ದಿಶೆಯಿಂದ ಅಂತೇಳಿಕೊಂಡು ಹೇಳುವುದನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತೇನೆ. ಇವತ್ತು ಹೈಫೈ ಆಟಿ ಆದರೂ ಕೂಡ ನಾವು ಇಷ್ಟು ಜನ ಒಂದು ನೆರೆದು ಒಂದು ನಾವೆಲ್ಲರೂ ಒಟ್ಟಿಗೆ ಇದ್ದೇವೆ ಅನ್ನುವಂತಹ ಒಂದು ಭಾವನೆಯನ್ನು ಸ್ಫುರಿಸಲಿಕ್ಕೆ ಈ ಆಟಿಯ ಆಚರಣೆ ಕಾರಣವಾಗಿದೆ. ನಮ್ಮ ಕೇನೋಪನಿಷತ್ತಿನಲ್ಲಿ ಕೇವಲ 34 ಮಂತ್ರಗಳು ಇರುವಂಥದ್ದು. ಆ 34 ಮಂತ್ರಗಳಲ್ಲಿಯೂ ಕೂಡ ಒಂದು ಮಂತ್ರವನ್ನು ಆ ಕೇನೋಪನಿಷತ್ತು ನಾವೆಲ್ಲ ಒಗ್ಗಟ್ಟಾಗಿ ಇರಬೇಕು ಅನ್ನುವುದಕ್ಕೆ ಮೀಸಲಾಗಿ ಇಟ್ಟಿದೆ.
ಅದರಲ್ಲಿ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನ ವದೀತಮಸ್ತು ಮಾ ವಿದ್ವಿಷಾವಹೈ ಓಂ ಶಾಂತಿ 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 ಅನ್ನುವಂತಹ ಒಂದು ಮಂತ್ರ. ನಾವೆಲ್ಲರೂ ಕೂಡ ಒಟ್ಟಾಗಿ ಇರೋಣ, ನಾವು ಒಟ್ಟಾಗಿ ಆಹಾರವನ್ನು ಸೇವಿಸೋಣ, ನಾವು ಒಟ್ಟಾಗಿ ಶಕ್ತಿಯನ್ನು ವರ್ಧಿಸಿಕೊಳ್ಳೋಣ, ನಮ್ಮ ನಮ್ಮಲ್ಲಿ ದ್ವೇಷ ಬೇಡ, ನಾವೆಲ್ಲರೂ ಪ್ರೀತಿಪೂರ್ವಕವಾಗಿ ಇರೋಣ ಅನ್ನುವಂತಹ ಆ ಒಂದು ನಮ್ಮ ಕೇನೋಪನಿಷತ್ತು ಯಾವ ಒಂದು ಸೂತ್ರದಲ್ಲಿ ಒಂದು ಮಂತ್ರದಲ್ಲಿ ಹೇಳುತ್ತದೋ ಆ ತತ್ವವನ್ನು ಇವತ್ತಿನ ಆಟಿಯ ಆಚರಣೆಯಲ್ಲಿ ನಾವು ರೂಢಿಗೆ ತರ್ತಿದ್ದೇವೆ ಅಂತ ನನಗೆ ಅನ್ನಿಸ್ತಾ ಇದೆ. ಆ ಪ್ರೀತಿ ಸೌಹಾರ್ದಗಳು ಸ್ವಲ್ಪ ಕಮ್ಮಿ ಇರಬಹುದು. ಯಾಕೆ ಅಂತ ಹೇಳಿದ್ರೆ ನಮ್ಮ ಜೀವನ ವಿಧಾನ ಬದಲಾಗಿದೆ. ನಮ್ಮ ತಾಯಿ ಒಂದು ನಾಟಿಯ ಗದ್ದೆಯಿಂದ ಬರುವಾಗ ಅಥವಾ ಕೀ ಕೊಯ್ಯುವಂತಹ ಗದ್ದೆಯಿಂದ ಬಂದು ಎಷ್ಟು ಕಷ್ಟ ಇದ್ರೂ ಕೂಡ ಬಂದು ಒಂದು ಸೆರಗಿನಲ್ಲಿ ಮಗುವಿನ ಮುಖವನ್ನು ಒರೆಸಿದಾಗ ಮಗುವಿಗೆ ಆಗ್ತಕ್ಕಂಥ ಸಂತೋಷ, ಆ ತಾಯಿಗೆ ಆಗ್ತಕ್ಕಂಥ ಅಪ್ಯಾಯಮಾನ ಇವತ್ತಿನ ದಿನಗಳಲ್ಲಿ ಇಲ್ಲ. ಇವತ್ತಿನ ದಿನಗಳಲ್ಲಿ ನಮ್ಮ ಆ ಒಂದು ಉಡುಗೆ ತೊಡುಗೆಗಳಲ್ಲೂ ಕೂಡ ಬದಲಾವಣೆ ಆಗಿದೆ. ಇವತ್ತಿನ ಯಾವ ತಾಯಂದಿರು ಇದ್ದಾರೆ, ಅವರು ಫಿಗರ್ ಫಿಟ್ಟಿಂಗ್ ನೈಟಿ ಹಾಕಿಕೊಂಡ್ರೆ ಮಗುವಿನ ಮುಖವನ್ನು ಒರೆಸುವುದಾದರೂ ಹೇಗೆ ಸಾಧ್ಯ ಆಗಲಿಕ್ಕಿಲ್ಲ. ಆದರೂ ಕೂಡ ಅಂತಹ ಒಂದು ಪ್ರೀತಿಯ ವಾತಾವರಣ ನಮ್ಮಲ್ಲಿ ಮೂಡಿ ಬರಬೇಕು, ಅಂತಹ ಒಂದು ರೀತಿಯಲ್ಲಿ ನಾವು ಬೆಳೆದು ಬರಬೇಕು ಅನ್ನುವಂಥದ್ದನ್ನು.
ಒರಿಯರಿಯರ ಇರ್ಲದ ಒಂಜೊಂಜಿ ಬಗೆತ ಕೈಪುಲೇನ್ ಪೂರ ಕಂತದ್ದು ನಂಗೆ ಪೂರ ಉಣಬಡಿಸುವ ಒಂಜಿ ವ್ಯವಸ್ಥೆ ಈಗ ನಡತೊಂದು. ಮಾಸ್ಟರ್ ಆಟಿದ ದಿನದ ಬಗ್ಗೆ ಪಂಡೇರು, ಆ ಕಷ್ಟದ ದಿನಗಳ ಬಗ್ಗೆ ಪಂಡೇರು.
ಒಂಜಿ ಏನೋ ಒಂಜಿ ಆಹಾರ ಪದ್ಧತಿ ಇತ್ತಂಡು ಅವಿನ ಒಂಜಿ ನೆನಪು ಮಲ್ಪುನ ಅಂಚಿನ ಕೆಲಸ. ಅಂಚನೆ ಈ ಸಂಘಟನೆ ಈ ಕಾರ್ಯಕ್ರಮ ಒಂಜಿ ಆಯೋಜನೆ ಮಲ್ತಂಡು. ಅಂಚನೆ ಈ ದುಂಬುದ ದಿನಟು ನನಾತ್ಲ ಒಂಜಿ ಕಾರ್ಯಕ್ರಮ ನಮ್ಮ ಶೇಖರ್ ಪಿಕ್ಚರ್ ಬೆಟ್ಟನ ಒಂಜಿ ಅಧ್ಯಕ್ಷತೆ ಆವಡು. ಅಂಚನೆ ಈ ಒಂಜಿ ಸಂಘಟು ಪ್ರತಿ ಒಂಜಿ ಒಂಜಿ ಕಾರ್ಯಕ್ರಮವನ್ನು ವೀಕ್ಷಣೆ ಮಲ್ಪ ಏನಕ್ಕೆ ಪಂಡ ಶೇಖರ್ ಗುಜ್ಜರ್ ಬೆಟ್ಟು ಈ ಒಂಜಿ ಸಂಘಟನೆ ಆಯ್ನಾತ್ ಕನ್ನಡ ಒಂಜಿ ಅಧ್ಯಕ್ಷತೆ ಎತ್ತು ಒಂಜಿ ತಾಕತ್ತುಂಡು ಆತ್ ರೀತಿಡ್ ಆರು ಬಹಳಷ್ಟು ಕಾರ್ಯಕ್ರಮವನ್ನು ಕೊರೊಂದುಲ್ಲೇರು. ಅಂಚನೆ ಅದರ ಒಂಜಿ ವಿಶೇಷ ಏನು ಪಂಡಂದಾಂಡ ಪ್ರತಿ ಗುರುವಾರ ಗುರುಕುಲ ಒಂಜಿ ಭಜನೆ ಅವು ಯಾನ್ ತೂವೊಂದುಲ್ಲೆ, ಅವು ಇಂಕ್ ಭಾರಿ ಖುಷಿ ಅವನು. ಅಂಚಾದ ಶೇಖರ್ ಪೂಜಾರ ಇರ್ನ ಅಧ್ಯಕ್ಷರು ಇನ್ನಾಯ್ತ ಕಾರ್ಯಕ್ರಮ ಆವುಡು ಪಂದು ಪನೊಂದು ಅವಕಾಶ ಬಂದು.
ನನ್ನ ಒಂಜೇ ಊರಿನ ಮನಸ್ಸು ಮಾತ್ರ ನೆತ್ತ ಮಧ್ಯೆ ಯಾನು ಈ ಕಾರ್ಯಕ್ರಮನು ಫಸ್ಟ್ ನಾವು ಸ್ಟಾರ್ಟ್ ಮಾಡ್ಕೊಂಡಾಗ ಒಂಜಿ ಬಾಲ ಪ್ರಾರ್ಥನೆ ಮಾಡಿದ್ವಿ. ನಿಜವಾದ ಆ ಬಾಲೆಗೆ ಒಂದು ಕ್ಲಾಪ್ ಕೊಟ್ಟಿದ್ದಾರೆ. ಬಲೆ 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 ಶ್ರುತಿ ಬುಡಂದೆ ಬಾರಿ ಪೊರ್ಲುಡು ಪನ್ನೆ ಬಾಲೆಗೆ ದೈವದ ರೆಡ್ಡೆ ಅನ್ಪಡು. ಬಲೆ ಬಲೆ ಪ್ಲೀಸ್. ಭಾರಿ ಪೊರ್ಲುದ ಪ್ರಾರ್ಥನೆ, ಭಾರಿ ಖುಷಿ ಆಂಡ್. ಅಂಚ ಕಾರ್ಯಕ್ರಮ ಬಾರಿ ಪೊರ್ಲು ನಡತು ಮಾಡಿದೆ.
ಮಾತ್ರೆಗಳು ಎಡ್ಡೆ ನನ್ನ ದುಂಬುದ ಆಟಿ ಬರ್ಪಿ ವರ್ಷದ ಯಾವಡು ನಮ್ಮ ನಮ್ಮ ಆಯ್ನ ಹಾಲ್ ಆವಡ್ ಪಂಡದು ಯಾರು ಈ ಸಮಯ ಪನಂದು ಎನ್ನ ಎರಡು ಪಾತ್ರ.
ಅದು ಮುಟ್ಟಂದ ಸೊಪ್ಪುಜ್ಜಿಗೆ ರವೀಂದ್ರ ಮಾಸ್ಟರ್ ವಾ ವಿಚಾರ ಪಾತ್ರ ಎಲ್ಲ ಎಡ್ಡೆ ರೀತಿಯಲ್ಲಿ ಪಡ್ತಾರೆ. ಒಂಜಿ ಪಾತ್ರ ಬಂಡೆರು ಕಾಲ ಬದಲಾತ ನಂದು ಮಾಸ್ಟರ್ ಮಾಸ್ಟರ್ ಕಾಲ ಬದಲಾತದಿ ಬದಲಾತಿ ಅವೇ ಸೂರ್ಯ ಅವೇ ಚಂದ್ರೆ ಅವೇ ಸೂರ್ಯ ಬಿಡಾಯಿ ಬಿಟ್ಟು ಪಡ್ಡಾಯಿ ಕೊಟ್ಟಿಲ್ಲ ಅವೇ ಚಂದ್ರೆ ಪೂರ ಕಾಲ ಅವೇ ಹಣ ನವ ಬದಲಾವಣೆ ಆಗ್ತದೆ. ಅಣ್ಣ ಒಂಜಿ ವಿಚಾರ ಪಂಡ್ರೆ ಬಯಸುವೆ ಈ ಆಟದ ಕೆಲವು ಸಂಪ್ರದಾಯ ಬದಲಾವಣೆ ಆಗ್ತದೆ. ಆಟದ ಅಮಾವಾಸ್ಯೆಗೆ ಪಾಲದ ಕೆಟ್ಟ ಬರ್ತಾರೆ ಪೂರ್ಜರು ಬರ್ತಾರೆ. ಇದೆ ಆತ ಆ ಅನಾದಿ ಕಾಲದಿಂತಿಲ್ಲ ಆ ಪಾಲಿನ ಕೆತ್ತ ಪದೊಂದು ಪರೊಂದಿತ್ತಿನ ಇನಿಕ್ಲ ಜನಕುಲ ಆ ಪಾಲಿನ ಕೆತ್ತ ಪಾಲಿನ ಮರನಾಡಬಹುದು ಆ ಕೆತ್ತ ಕಲಿದು ಅವೇನು ಕಷಾಯ ಮಲ್ತದು ಅವೇನು ಬೋಳಪ್ಪನ ಸಂಪ್ರದಾಯ ಮಲ್ತದು ಮತ್ತೆ ಪರಂದುಲ್ಲ. ಅವೇ ಕುಡಂಜಿ ಸಂಪ್ರದಾಯ ಈನ ಬಣ್ಣ ಈ ಹೊಸ ಮತ್ಮಲ ಆಟೆಡು ಅಪ್ಪೆಲ್ಲ ಗೋಪಿನ ಸಂಪ್ರದಾಯ ಅವಲ ಬದಲಾವಣೆ ಅದು ಅವಲ ಅವೇ ಒಂದು ಹೊಸ ಮತ್ಮಲ ಆಟಿಡು ಅಪ್ಪೆಲ್ಲ ಪೋಡೆ ಇದಿನ ಮಾಮಿನ ಕಣ್ಣು ಗೋಪುರ ಸಂಪ್ರದಾಯ ಅವಲ.
ಸಂಪ್ರದಾಯದ ಪ್ರಕಾರ ಅನೇಕ ಸಂಭ್ರಮದ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ನಮ್ಮಲ್ಲೊಂದು ಸಂಪ್ರದಾಯಗಳಿದೆ. ಒಬ್ಬ ಹೆಣ್ಮಗಳು ಗರ್ಭಿಣಿ ಆದರೆ ಆ ಇಡೀ ಗ್ರಾಮದಲ್ಲಿ ಅವಳನ್ನು ಒಂದೊಂದು ದಿವಸ ಕರೆದು ಊಟ ಹಾಕೋದು. ಆ ಸಂಪ್ರದಾಯ ಹ್ಯಾಕ್ ಬಂತು ಅಂತೇಳಿ, ಒಬ್ಬ ಹೆಣ್ಮಗಳು ಗರ್ಭಿಣಿ ಆದರೆ ಆ ಇಡೀ ಗ್ರಾಮದಲ್ಲಿ ಒಂದು ದಿವಸ ಊಟಕ್ಕೆ ಬಾ ಅಂತ ಕರೆಯೋದು. ಆ ಸಂಪ್ರದಾಯ ಯಾಕೆ ಬಂತು ಅಂದ್ರೆ ಕೇಳಿದ್ರೆ, ಆಕಸ್ಮಿಕ ಕಾರಣಕ್ಕೆ ಆಕೆ ಸ್ವಲ್ಪ ಬಡವಳಾಗಿದ್ರೆ, ಅವಳಿಗೆ ಪೌಷ್ಟಿಕ ಆಹಾರದ ಕೊರತೆ ಇದ್ರೆ, ಒಂದೊಂದು ಗ್ರಾಮದಲ್ಲೂ ಕೂಡ ದಿನನಿತ್ಯ ಊಟಕ್ಕೆ ಕರೆದಾಗ ಒಳ್ಳೆಯ ಗುಣಮಟ್ಟದ ಆಹಾರಗಳು ಅವಳಿಗೆ ಸಿಗುತ್ತೆ, ಪೌಷ್ಟಿಕ ಆಹಾರ ಸಿಗುತ್ತೆ, ಮತ್ತು ಉದರದಲ್ಲಿ ಬೆಳೀತಾ ಇರುವಂಥ ಮಗುವಿಗೆ ಅದರಿಂದ ಹೆಚ್ಚು ಶಕ್ತಿ ಬರುತ್ತೆ ಅಂತ ಹೇಳಿ ಆ ಒಂದೊಂದು ದಿವಸ ಕೂಡ ಊಟ ಮಾಡಲಿಕ್ಕೆ ಆ ಗರ್ಭಿಣಿ ತಂಗಿಯನ್ನು ಕರೆದು ಊಟ ಹಾಕುವಂಥ ಒಂದು ಸಂಪ್ರದಾಯ ಬೆಳೆದು ಬಂತು ಅಂತ ಹೇಳ್ತಾರೆ. ಹಾಗಾಗಿ ಆಷಾಢದ ಸಮಾರಂಭದಲ್ಲಿ ಬಹಳ ವಿಪರೀತವಾದಂಥ ಮಳೆ. ನಾವೆಲ್ಲ ಸಣ್ಣವರಿದ್ದಾಗ ಇಡೀ ಗ್ರಾಮದಲ್ಲಿ ಒಂದು ಅಥವಾ ಎರಡು ಹಂಚಿನ ಮನೆ ಇರ್ತಾ ಇತ್ತು, ಒಂದು ಅಥವಾ ಎರಡು ಹಂಚಿನ ಮನೆ ಇರ್ತಾ ಇತ್ತು. ಮತ್ತು ಸಾಮಾನ್ಯರ ಮನೆ, ಎಲ್ಲ ಬಡವರ ಮನೆ ಹುಲ್ಲಿಂದೇ ಮನೆ.
ನಾವೆಲ್ಲ ಸಣ್ಣವರಿದ್ದಾಗ ಅವತ್ತಿನ ಕಾಲಗಳಲ್ಲಿ ಮಾಡಿಕೊಂಡಿರುವಂಥ ಸಂಪ್ರದಾಯ ಇದು. ಒಂದು ವಿಶೇಷ ಹಬ್ಬ ಮಾಡಬೇಕು, ಆ ದಿವಸ ವಿಶೇಷ ಅಡುಗೆ ಮಾಡಬೇಕು, ನಮ್ಮನೆ ಮಕ್ಕಳಿಗೆಲ್ಲ ಊಟ ಹಾಕಬೇಕು ಅಂತ ಆ ಕಾಲದಲ್ಲಿ ಈ ಆಷಾಢದ ವಿಪರೀತವಾದಂಥ ಮಳೆ, ಭೀಕರವಾದಂಥ ಬಿರುಗಾಳಿ, ಇವುಗಳನ್ನೆಲ್ಲ ತಡೆದಾಗ ಮನಸ್ಸಿಗೆ ನೆಮ್ಮದಿಗೆ, ಸಂತೋಷಕ್ಕೆ ಇಂಥ ಅನೇಕ ಸಂಪ್ರದಾಯಗಳನ್ನು, ಆಟಗಳನ್ನೆಲ್ಲ ಆವತ್ತಿನ ಕಾಲದಲ್ಲಿ ಇಟ್ಕೊಂಡು ಬಂದಿದ್ರು. ಆವಾಗ ಮಾಡುವಂಥ ಅಡುಗೆ ಹೇಗಿರಬೇಕು, ಆವಾಗಿನ ಆಟ ಹೇಗಿರಬೇಕು ಅನ್ನೋದೆಲ್ಲ ಸಂಪ್ರದಾಯಗಳು. ಒಂದು ಕಾಲದಲ್ಲಿ ಟಿವಿ ಇರಲಿಲ್ಲ, ರೇಡಿಯೋ ಕೂಡ ಬಂದದ್ದು ಒಂದೊಂದು 30-40 ವರ್ಷದ ಈಚೆ, 40 ವರ್ಷದ ಈಚೆ ರೇಡಿಯೋ ಬಂದಿರ್ಬೋದು ಏನೋ. ಟಿವಿಗಳು ಇತ್ತೀಚೆಗೆ ಬಂದಿರೋದು, ಒಂದು 25-30 ವರ್ಷಕ್ಕೆ ಈಚೆಗೆ ಟಿವಿ ಬಂದಿರ್ಬೋದು ಏನೋ. ಆವಾಗಿನ ಆಟ ಹೇಗೆ ಬೇಕು ಕೇಳಿದ್ರೆ, ನಾವೇನಾದ್ರೂ ಸ್ವಲ್ಪ ನೆಮ್ಮದಿ ತಗೊಳ್ಬೇಕಾದ್ರೆ, ಖುಷಿ ತಗೊಳ್ಬೇಕಾದ್ರೆ, ಮನ್ನಣೆ ತಗೊಳ್ಬೇಕಾದ್ರೆ, ನೀವು ತುಳುವಿನಲ್ಲಿ ಏನು ಹೇಳ್ತೀರೋ ಗೊತ್ತಿಲ್ಲ ನನಗೆ, ಚೆನ್ನೆಮಣಿ ಆಟ ಅಂತೇಳಿ ಒಂದು ಆಡ್ತಾ ಇದ್ರು. ಅದರಲ್ಲೂ ಬುದ್ಧಿವಂತರಿದ್ರು, ಅದರಲ್ಲೂ ಕೂಡ ಒಬ್ಬರನ್ನೊಬ್ಬರು ನೆಗ್ಗೆ ಹಾಕುವವರು ಬುದ್ಧಿವಂತರೆಲ್ಲ ಇರ್ತಾ ಇದ್ರು. ಇವತ್ತು ಆಟದ ಸಂಪ್ರದಾಯವನ್ನು, ನಮ್ಮ ಪರಂಪರೆಯನ್ನ, ನಮ್ಮ ಕಟ್ಟುಪಾಡನ್ನ, ಒಂದು ಕಾಲದಲ್ಲಿ ಮನರಂಜನೆ ಇಲ್ಲದೆ ಇರುವಾಗ ಯಕ್ಷಗಾನ ಒಂದು ರೀತಿ ಮನರಂಜನೆ.